ನಮಸ್ತೆ, ನಾನಿವತ್ತು ಮನೆಯಲ್ಲೇ ಕಾಯಿ ಹೋಳಿಗೆ ಹೇಗೆ ಮಾಡೋದು ಅಂತ, ಅದು ಸುಲಭವಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೇಮ್ ಫಂಕ್ಷನಲ್ಲಿ ತಿಂದಿರೋ ಥರ ಹೋಟೆಲಲ್ಲಿ ಮತ್ತು ಯಾವುದಾದ್ರೂ ಮಾಡಿರೋ ರೆಡಿಮೇಡ್ ಮಾಡಿರೋ ತಂದಿರ್ತೀವಲ್ಲ, ಅದೇ ಥರನೇ ಟೇಸ್ಟು ಬರುತ್ತೆ ಮತ್ತು ಮಾಡಲಿಕ್ಕೆ ಕೂಡ ತುಂಬಾ ಸುಲಭ. ಹಬ್ಬ ಮುಗಿದಿದ್ದರಿಂದ ತುಂಬಾ ಕಾಯಿ ಉಳಿದ್ಬಿಟ್ಟಿತ್ತು. ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಯಾಕೆ ಕಾಯಿ ಹೋಳಿಗೆ ಮಾಡಬಾರ್ದು ಅಂತ ಹೇಳಿಬಿಟ್ಟು ನಾನು ಉಳಿದಿರೋ ಕಾಯಿನೆಲ್ಲ ತೊಗೊಂಡು ಚೆನ್ನಾಗಿ ತುರ್ಕೊಂಡಿದ್ದೀನಿ. ತುಂಬ ಅದರ ಹಿಂದ್ಗಡೆ ಇರೋವಂಥ ಕಪ್ಪದೆಲ್ಲ ಬರೋ ಥರ ತುರಿಬೇಡಿ, ಸ್ವಲ್ಪ ವೈಟ್ ಅಷ್ಟೇ, ವೈಟಿಶ್ ಅಷ್ಟೇ ಇರೋ ಥರ ತುರ್ಕೊಂಡು ನೆಕ್ಸ್ಟು ಇನ್ನೂ ಸ್ವಲ್ಪ ಉಳಿದಿದೆ ವೈಟ್ ಅಂತ ಹೇಳಿದ್ರೆ ಈ ಥರ ಸ್ಪೂನಲ್ಲಿಂದ ಅದನ್ನು ತೆಗೆದ್ರೆ ನೀಟಾಗಿ ವೈಟ್ ಕೊಬ್ಬರಿ ಮಾತ್ರನೇ ಬರುತ್ತೆ, ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ಅದ್ರ ಮೇಲ್ಗಡೆ ಇರುವಂಥ ಸಿಪ್ಪೆ ಉಳಿಯುತ್ತೆ. ಹೋಳಿಗೆ ಮಾಡಬೇಕಾದ್ರೆ ಕೊಬ್ಬರಿನಲ್ಲಿರೋ ಸಿಪ್ಪೆ ಸಿಗೋದಿಲ್ಲ, ಹಾಗಾಗಿ ಇದನ್ನು ಈ ಥರ ಮಾಡೋದು. ಮತ್ತು ನಾವು ಮನೆಗೆ ಯಾವಾಗಾದರೂ ತುರ್ಕೋಬೇಕಾದ್ರೂ ಅಷ್ಟೇ, ಆ ಸಿಪ್ಪೆ ಎಲ್ಲ ಬೇಡ ಅಂತ ಹೇಳಿದ್ರೆ ಸ್ವಲ್ಪ ತುರಿದ್ಬಿಟ್ಟು ಈ ಥರ ಸ್ಪೂನ ಶಾರ್ಪ್ ಇರೋ ಎಡ್ಜ್ ಇರೋ ಸ್ಪೂನನ್ನು ತೊಗೊಂಡು ಈ ಥರ ತೆಗೆದ್ಬಿಟ್ರೆ ನೀಟಾಗಿ ಎಲ್ಲ ಕೊಬ್ಬರಿನೂ ನಮಗೆ ಸಿಕ್ಕೋಗ್ಬಿಡುತ್ತೆ. ನಾನಿವಾಗ ಕೊಬ್ಬರಿನ ಅಳತೆ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಬೆಲ್ಲದ ಅಳತೆ ಗೊತ್ತಾಗಬೇಕಲ್ಲ ನಮಗೆ. ಹಾಗಾಗಿ ಯಾವಾಗ್ಲೂ ಅಳತೆ ಮಾಡಬೇಕಾದ್ರೆ ಈ ಥರ ಫ್ಲಾಟ್ ಯಾವುದೇ ಉಬ್ಬು ತೆಗ್ಗು ಇಲ್ಲದೆ ಇರೋವಂಥದ್ದನ್ನ ತೊಗೊಳ್ಬೇಕು. ನಾನು ಇಲ್ಲೊಂದು ಪಾತ್ರೆ ತೊಗೊಂಡ್ಬಿಟ್ಟು ಇದನ್ನು ಮೆಜರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನನಗೆ ಎರಡು ಪಾತ್ರೆ ಆಯಿತು ಕೊಬ್ಬರಿ. ಅದನ್ನು ನಾನು ಮತ್ತು ಏಲಕ್ಕಿ ಲವಂಗ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪನೂ ನೀರು ಸೇರಿಸ್ತಾ ಇಲ್ಲ ಇವಾಗ. ಫಸ್ಟು ನಾವು ನೀರು ಹಾಕ್ದೇ ಎಷ್ಟಾಗುತ್ತೋ ಅಷ್ಟನ್ನು ಏನು ಮಿಕ್ಸಿ ಮಾಡ್ಕೊಳ್ಬೇಕು. ಇನ್ ಕೇಸ್ ನಿಮಗೆ ನೀರು ಬೇಕಾಯಿತು ಅಂದ್ರೂ ಕೂಡ ತುಂಬ ನೀರು ಹಾಕೋಕೆ ಹೋಗಬೇಡಿ. ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಅಷ್ಟೇ ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸ್ಗೆ ರುಬ್ಕೊಳ್ಳೋಕ್ಕೆ ಟ್ರೈ ಮಾಡ್ಕೊಳ್ಳಿ. ತರೆ ತರೆ ಇದ್ದರೆ ಏನಾಗುತ್ತೆ, ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ, ಅದು ಹಾಗಂಗೆ ಬಿಟ್ಕೊಳ್ತಾ ಇರುತ್ತೆ. ಹಾಗಾಗಿ ನಾನು ಅದನ್ನು ರುಬ್ಬಿಟ್ಬಿಟ್ಟು ಈ ಕಡೆ ನಾನು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲ್ ಮೈದಾ ಹಿಟ್ಟಿಗೆ ಅರ್ಧ ಬೌಲ್ ಚಿರೋಟಿ ರವೆ ತೊಗೋತಾ ಇದ್ದೀನಿ. ಬೇಡ ಅಂದ್ರೆ ಇನ್ನೂ ಕಡಿಮೆನೂ ತೊಗೋಬೋದು. ನಾನು ಅದಕ್ಕೆ ಅರಶಿನ ಮತ್ತು ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಫಸ್ಟು ಡ್ರೈ ಮಿಕ್ಸ್ ಕೊಟ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹೋಳಿಗೆ ಹಿಟ್ಟಿನ ಹದಕ್ಕೆ ನಾನು ಕಲಿಸ್ಕೊತಾ ಇದ್ದೀನಿ. ತುಂಬ ಸಾಫ್ಟಾಗಿ ಹೋಳಿಗೆ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಂಡು ಅದ್ರ ಮೇಲ್ಗಡೆ ನಾನು ಸ್ವಲ್ಪ ಅದು ಒಣಗ್ಕೋಬಾರ್ದು ಅಂತ ಹೇಳಿಬಿಟ್ಟು ಎಣ್ಣೆ, ಅಡುಗೆ ಎಣ್ಣೆನ ಸವರಿ ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ಎಷ್ಟು ನೆನೆಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒನ್ ಅವರ್ ಮಾತ್ರ ನೆನೆಸ್ತಾ ಇದ್ದೀನಿ ಇವತ್ತು. ಅದಕ್ಕೊಂದು ಮುಚ್ಚುಳ್ಕ ಮುಚ್ಚಿ ಒಂದು ಕಡೆ ಎತ್ತಿಡ್ತಾ ಇದ್ದೀನಿ. ಈ ಕಡೆ ನಾನಿವಾಗ ಪಾ ಹೂರಣ ಮಾಡ್ಕೊಳ್ಳಿಕ್ಕೆ ಏನು ಈ ಪಾತ್ರೆನಲ್ಲಿ ಎರಡು ಅಳತೆ ಆಗಿತ್ತು ನನಗೆ ಕೊಬ್ಬರಿ. ನಾನು ಇದರಲ್ಲಿ ಒಂದು ಅಳತೆ ತೊಗೋತಾ ಇದ್ದೀನಿ. ತುಂಬ ಸ್ವೀಟ್ ತಿನ್ನೋರು ಇನ್ನೂ ಕಾಲು ಹಾಕ್ಕೋಬೋದು, ಅಂದರೆ ಒಂದಕ್ಕೆ ಮುಕ್ಕಾಲರಷ್ಟು ಕೂಡ ಬೆಲ್ಲ ತೊಗೊಳ್ಬೋದು. ನಾನಿಲ್ಲಿ ಅರ್ಧ ಭಾಗದಷ್ಟಷ್ಟೇ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಕರಗಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ನಾನು ನೀರು ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೊಂಡಿದ್ದೀನಿ. ಕರಗಿಸ್ಕೊಂಡು ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಇದನ್ನು ಬೆಲ್ಲದ ಪಾಕ ಏನೂ ಮಾಡ್ತಾ ಇಲ್ಲ. ಬೆಲ್ಲ ಕರಗ್ಬಿಟ್ಟು ಸ್ವಲ್ಪ ತಿಕ್ಕಾದರೆ ಸಾಕು. ಪಾಕ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ನಾನು ಎಷ್ಟು ಟ್ರೈ ಮಾಡಿದ್ರೂ ಪಾಕದಲ್ಲಿ ನಂಗೆ ಬಂದಿಲ್ಲ. ಈ ಥರ ಮಾಡಿದಾಗೇ ಚೆನ್ನಾಗಿ ನೀಟಾಗಿ ಬರುತ್ತೆ. ಪಾಕ ಮಾಡಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಗಟ್ಟಿ ಆಗಿಬಿಡುತ್ತೆ, ಒಂದೊಂದು ಸರಿ ಗೊತ್ತಾಗೋದಿಲ್ಲ. ಈ ಥರ ಮಾಡಿದ್ರೆ ತುಂಬಾ ಸುಲಭ. ಯಾರಿಗೆ ಪಾಕ ನನಗೆ ನೋಡೋಕ್ಕೆ ಬರಲ್ಲ ಹಾಗೆ ಹೀಗೆ ಅನ್ನೋರು ಕೂಡ ಈ ಥರ ಮಾಡ್ಬೋದು. ಆ ಥರ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ತಾ ಇರಬೇಕು. ಆ ಕಲಿಸ್ತಾ ಕಲಿಸ್ತಾ ನಿಮಗೆ ಗೊತ್ತಾಗುತ್ತೆ ಬ ಅದು ಆಗಿದೆಯೋ ಇಲ್ಲ ಅಂತ. ಫಸ್ಟ್ ಕಲಿಸ್ಬೇಕಾದ್ರೆ ನಿಮಗೆ ಫ್ರೀಯಾಗಿ ಬರುತ್ತೆ ಪಾಕ ಹೂರಣ. ಇದು ಕಲಿಸ್ತಾ ಇರಬೇಕಾದ್ರೆ ಅದು ಆಯಿತು ಅನ್ನೋ ಟೈಮಲ್ಲಿ ನಿಮಗೆ ತುಂಬಾ ತಿಕ್ಕಾಗುತ್ತೆ, ತಿರುಗ್ ತಿರುಗ್ಸೋಕ್ಕಾಗಲ್ಲ ನಿಮಗೆ. ಆ ಟೈಮಲ್ಲಿ ಇದು ಹೂರಣ ಆಗಿದೆ ಅಂತೇಳಿ, ಮತ್ತು ಈ ಅಳತೆನಲ್ಲಿ ಇದ್ದಾಗ ಕೂಡ ಹೂರಣ ಆಗಿದೆ ಅಂಥೇಳಿ ನೀವು ಆಫ್ ಸ್ಟವ್ನ ಆಫ್ ಮಾಡಿಬಿಟ್ಟು ನಾನು ಇಲ್ಲಿ ಒಂದು ಟೀ ಟೀ ಸ್ಪೂನು ಗಸಗಸೆ ಮತ್ತು ಶುಂಠಿ ಪುಡಿ ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನು, ಮತ್ತು ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೋತಾ ಇದ್ದೀನಿ. ನಾನು ಇವಾಗೇನು ಸ್ಟವ್ ಹಚ್ಚಿಲ್ಲ, ಸ್ಟವ್ ಆಫ್ ಮಾಡಿಬಿಟ್ಟೆ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ನಾನು ಬೇಗ ಆಗಬೇಕಿರೋದ್ರಿಂದ ನಾನು ಒಂದು ಪಾತ್ರೆಗೆ ತೊಗೊಂಡು ಅದನ್ನು ಚೆನ್ನಾಗಿ ತಣ್ಣಗೆ ಮಾಡ್ಕೋತಾ ಇದ್ದೀನಿ. ನೀವು ಇನ್ನು ತಿರುಗ್ ದಿನ ಮಾಡ್ಕೊತೀನಿ, ನೀವು ಇವತ್ತೇ ಮಾಡೋರಾದರೆ ಈ ಥರ ಮಾಡ್ಕೊಬೇಕು. ಇಲ್ಲ ಅಂತ ಹೇಳಿದ್ರೆ ಹಿಂದಿನ ದಿನ ರಾತ್ರಿಯೇ ಮಾಡಿಟ್ಟು ಬೆಳಗ್ಗೆ ಮಾಡ್ಕೊಳ್ಳೋದಾದರೆ ಅದೇ ಪಾತ್ರೆನಲ್ಲಿ ಬಿಟ್ಟು ತ ಫುಲ್ ಏನಂತ ಹೇಳಿದ್ರೆ ಸ್ವಲ್ಪನೂ ಬೆಚ್ಚಗಿರಬಾರ್ದು, ಫುಲ್ ಅಂದರೆ ಫುಲ್ ತಣ್ಣಗಾಗಿರಬೇಕು. ಆ ಥರ ತಣ್ಣಗಾಗಿರೋದನ್ನ ನಾನು ಇಲ್ಲಿ ಹೋಳಿಗೆ ಮಾಡಲಿಕ್ಕೆ ತೊಗೊಂಡಿದ್ದೀನಿ. ಇವಾಗ ನಾನು ಹೋಳಿಗೆ ಶೀಟ್ನಲ್ಲಿ ಉದ್ದುತ್ತಾ ಇರೋದ್ರಿಂದ ಹೋಳಿಗೆ ಶೀಟಿಗೂ ಎಣ್ಣೆ ಹಾಕ್ಕೊಂಡು ಮತ್ತು ಸ್ವಲ್ಪ ಕೈಗೂ ಎಣ್ಣೆ ಹಚ್ಕೊಂಡು ಕಣ್ಕನ್ ತೊಗೊಂಡು ಅದರಲ್ಲಿ ಹೋಳಿಗೆ ಶೀಟ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಪೂರಿ ಸೈಜಿಗೆ ಉದ್ಕೋತೀನಿ. ಅದಾದಮೇಲೆ ಒಂದು ಏನು ಕೊಬ್ಬರಿದು ಹೂರಣ ಮಾಡ್ಕೊಂಡಿದ್ವಲ್ಲ ಅದ್ರದ್ದೊಂದು ಬೌ ಬಾಲ್ ಥರ ಶೇಪ್ ತೊಗೊಂಡು ಅದನ್ನು ಎಡ್ಜಸ್ ಮಾತ್ರ ತೊಗೊಂಡು ಒಂದು ಕಡೆ ಸೆಂಟ್ರಲ್ಲಿ ಜಾಯಿನ್ ಮಾಡ್ಕೋತಾ ಇದ್ದೀನಿ. ನಾನು ಹಾಗೆ ಎಳ್ಕೊತಾ ಇಲ್ಲ ಅದನ್ನು. ಏನು ಸೆ ಎಡ್ಜಲ್ಲೆಲ್ಲ ಸ್ವಲ್ಪ ದಪ್ಪ ಇರುತ್ತೆ, ಅದನ್ನು ತೊಗೊಂಡು ಹಿಂಗೆ ಎಳ್ಕೊಬೇಕು. ಆ ದಪ್ಪ ಇರೋದನ್ನೇ ಫುಲ್ ತೊಗೊಂಡು ಮೇಲಕ್ಕೆ ಹಾಕ್ಕೊಂಡ್ಬಿಟ್ರೆ ಏನಾಗುತ್ತೆ, ಕೆಳ ಮಿಡಲಲ್ಲೆಲ್ಲ ತೆಳ್ಳಗೆ ಬರುತ್ತೆ, ಲಾಸ್ಟಲ್ಲೆಲ್ಲ ಏನಾಗುತ್ತೆ ಹಿಟ್ಟು ಹಂಗಂಗೆ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ಥರ ಫುಲ್ ತೊಗೊಂಡು ಸ್ವಲ್ಪ ತೆಳ್ಳಗೆ ತೊಗೊಂಡು ಮಿಡಲಲ್ಲಿ ಜಾಯಿನ್ ಮಾಡ್ತಾ ಹೋಗಬೇಕು. ಆವಾಗ ನಿಮಗೆ ಈವನ್ ಆಗಿ ಹೋಳಿಗೆ ಬರುತ್ತೆ. ಇಲ್ಲಾಂದರೆ ಕಣಕ ಒಂದು ಕಡೆ ಹೂರಣ ಒಂದು ಕಡೆ ಆಗಿಬಿಡುತ್ತೆ.
ಈ ಥರ ಬೌಲ್ ಮಾಡಿಕೊಂಡು ಎಲ್ಲದನ್ನು ನಾನು ಹೂರ್ಣ ಮತ್ತು ಕಣಕನ ಒಂದಷ್ಟು ಬೌಲ್ಗಳನ್ನು ಮಾಡ್ಕೊಂಡು ಇಟ್ಕೊಂಡು ಉದ್ಕೋತಾ ಇದ್ದೀನಿ. ಇವಾಗ ಉದ್ಕೊಳ್ಳೋ ಲತುಡಿ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೋಳ್ಗೆನ ಹೆಂಗೆ ಲಟ್ಟಿಸ್ಕೋತೀವಲ್ವ ಆ ಥರ ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ಬಾರ್ದು. ನಾವು ಒಂದು ಸರಿ ಕೈನ ಹೋಳಿಗೆ ಮೇಲೆ ಇಟ್ವಿ ಅಂದರೆ ಎಡ್ಜಿಗೆ ಬಂದು ನಿಲ್ಲಬೇಕದು, ಆ ಥರ ಉದ್ದಬೇಕು. ಮತ್ತು ಫೋರ್ಸ್ ಕೂಡ ಹಾಕೋಕ್ಕೆ ಹೋಗಬೇಡಿ, ಹರ್ಕೊಂಡು ಹೋಗ್ಬಿಡುತ್ತೆ. ಮತ್ತು ಹೂರ್ಣ ಮಾತ್ರ ಹೊರಗಡೆ ಬರುತ್ತೆ, ಕಣಕ ಇದು ಸೈಡಿಗೆ ಹೋಗ್ಬಿಡುತ್ತೆ. ಹಾಗಾಗಿ ಇನ್ ಕೇಸ್ ನಿಮ್ದೇನಾದರೂ ಹೋಳಿಗೆ ಉದ್ದಬೇಕಾದ್ರೆ ಕಣಕ ಮಾತ್ರ ಒಂದು ಸೈಡ್ ಆಯಿತು ಅಂದರೆ ಈ ಥರ ರಿಟರ್ನ್ ಅದಕ್ಕೆ ಹಾಕ್ಬಿಟ್ಟು ಉದ್ದೋದು ಉದ್ದೋದ್ರಿಂದ ನಿಮಗೆ ಲಾಸ್ಟಲ್ಲಿ ಸಿಗೋವಂಥ ಬರೀ ಕಣಕ ಸಿಗುತ್ತಲ್ಲ ಹಿಟ್ಟಿಂದಷ್ಟೇ, ಆ ಥರದ್ದು ನಿಮಗೆ ತಪ್ಪು ಹೋಗುತ್ತೆ. ಈ ಥರ ಮಾಡೋದ್ರಿಂದ ಈವನ್ನಾಗಿ ಎಲ್ಲ ಕಡೆಯೂ ಹೂರಣ ಸಿಗುತ್ತೆ ನಿಮಗೆ ಒಂದೊಂದು ಬೈಟ್ಗೂ. ಈ ಥರ ಸ್ವಲ್ಪ ಹಂಚು ಕಾಯಕ್ಕೆ ಇಟ್ಬಿಟ್ಟು ತುಂಬ ಓವರ್ ಹೀಟ್ ಮಾಡ್ಕೊಳ್ಬೇಡಿ, ಮೀಡಿಯಮ್ ಹೀಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತವಕ್ಕೆ ನೆಕ್ಸ್ಟು ಉದ್ದಿರೋದು ಹೋಳಿಗೆ ಹಾಕ್ಕೊಂಡು ಎರಡು ಕಡೆಯೂ ಬೇಯಿಸ್ಕೋಬೇಕು. ರಿಪೀಟ್ ರಿಪೀಟ್ ಬೇಯಿಸ್ಕೋಬಾರ್ದು. ಒಂದು ಸರಿ ಒಂದು ಸೈಡ್ ಬೇಯಿಸ್ಕೊಂಡ್ವಿ ಅಂದರೆ ಇನ್ನೊಂದು ಸರಿ ಆ ಸೈಡನ್ನ ಬೇಯಿಸ್ಕೊಳಕ್ಕೆ ಹೋಗಬಾರ್ದು. ನೋಡಿ ಈ ಥರ ಎಷ್ಟು ಚೆನ್ನಾಗಿ ನಾನು ಹೋಳಿಗೆ ಎಷ್ಟು ತೆಳ್ಳ ಬೇಕಾದರೂ ಉದ್ಕೋಬೋದು ಈ ಥರ ಮಾಡೋದ್ರಿಂದ. ನೀವು ಕೂಡ ಮನೇಲಿ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ.